Happy birthday to you.
To me.
Ek minute. Cameraman ಅವ್ರಿ, ನಂದು ವಿಡಿಯೋ ಐತ್ರಿ.
ಬರ್ರಿ ಬರ್ರಿ.
ಸ್ವಲ್ಪ ಬರ್ಡೇ ಬಾಯ್ ಸ್ಲೋ ಬರ್ಬೇಕ್ರಿ. ಪಟ ಪಟ ಬಂದ್ರ ಕೈನೂ ಬಿಡ್ಸ್ಕೊಂಡ್ ಮಾಡಕತ್ತೀರಿ.
Are you excited? ಇದು ಆಕ್ಚುಲಿ ನನ್ನ ಡ್ರೀಮ್.
ಸರ್.
ಅದನ್ನ
ಮೇಲೆ ಸರ್, ಮೇಲೆ.
ಯಾಕ್ ಗೊತ್ತಾ? ನಾನು ಮೊನ್ನೆ ಒಂದು ಸ್ಟೇಟಸ್ ಹಾಕಿದ್ದೆ, ಅದನ್ನ ಇನ್ಸ್ಪೈರ್ ಆಗಿ ತಗೋಬಿಟ್ಟಾರ ಅನ್ಸುತ್ತೆ.
ಪೂರ್ತಿಯಾಗಿ ತಗೊಂಡ್ಬಿಟ್ಟಾರೆ.
ಸೊ ಅದು ಎಕ್ಸೈಟ್ಮೆಂಟ್.
Real ecstatic, we both know it right away. I can't seem to deal with this. You try so hard to pull me in. I can hear you fighting, don't want it to end. When you
.
When I see you dancing, I know you're a damn. It's some kind of magic. We both know it right away. I came here to party, don't want it to end. When, when I see you dancing, I know you're a damn. It's some kind of magic. We both know it right away. I came here to party, don't want it to end. Getting real ecstatic. We both know it right away. I can't seem to deal with this. You try so hard to pull me in. I came here to party, don't want it to end. Getting real ecstatic. When I see you dancing, I know you're a damn. It's some kind of magic. We both know it right away. I came here to party, don't want it to end. Getting real ecstatic. We both know it right away. I can't seem to deal with this. You try so hard to pull me in. I came here to party, don't want it to end. Getting real ecstatic. You've been there from the start, inside my corner, yeah. When it gets cold and dark, you make it warmer. 'Cause you are on my mind, on my mind, all of my days and every single night, single night. There ain't no way to get you off my mind, off my mind. Without you, I just can't breathe. You never get away from me. You are on my mind, on my mind, all of my days and every single night, single night. There ain't no way to get you off my mind, off my mind. Without you, I just can't breathe. You never get away from me.
'Cause you are on my mind, on my mind. When it gets cold and dark, you make it warmer. 'Cause you are on my mind, on my mind. All of my days and every single night, single night. There ain't no way to get you off my mind, off my mind. Without you, I just can't breathe. You never get away. 'Cause you are on my mind, on my mind. All of my days and every single night, single night. There ain't no way to get you off my mind, off my mind. Without you, I just can't breathe.
ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನೀವು ಯಾರು ಎಕ್ಸ್ಟ್ರಾ ಪ್ಲೇಯರ್ಸ್ ಅಲ್ಲ. ಈ ಒಂದು ಫೀಲ್ಡಿಗೆ ನೀವು ಕಾಲಿಟ್ಟಿದ್ದೀರಿ ಅಂತ ಹೇಳಿದ್ರೆ because ಇವರ ಕ್ಯಾಪ್ಟನ್ಸ್, ನಿಮ್ಗೆ ಆ ಜವಾಬ್ದಾರಿ ಇದೆ. ತಾವೆಲ್ಲರೂ ಜವಾಬ್ದಾರಿಯಿಂದ ಕೆಲಸ ಮಾಡ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಲ್ಲ ಸೀನಿಯರ್ಸ್ ಜೊತೆ ಒಂದು ಕಡೆ ಕೂಡಿಬಿಟ್ಟು ಒಬ್ಬ ವ್ಯಕ್ತಿ ಹುಟ್ಟುಹಬ್ಬನ ಇದು ಏನೋ ನಮ್ಮ ಬ್ರದರು ಅಥವಾ ನಮ್ಮ ಆ, ಆ ಫೀಲಲ್ಲಿ ನಮ್ಮವರು ಅನ್ನೋ ಫೀಲಲ್ಲಿ ಏನು ಆಚರಣೆ ಮಾಡ್ತಾ ಇದೀವಲ್ವಾ, ಎಲ್ಲದರಲ್ಲೂ ನಮ್ಮವರು ಅನ್ನೋ ಫೀಲ್ ಬರಲ್ಲ. ಓಕೆ, ನಮ್ಮವರು ಅಂತ ಯಾರು ನಮ್ಮನ್ನ ಪ್ರತಿ ಕ್ಷಣದಲ್ಲಿ ನಮ್ಗೆ ಸಪೋರ್ಟ್ ಮಾಡ್ತಾರೋ, ಪ್ರತಿ ಹಂತದಲ್ಲೂ ನಮಗೆ ಭಾಗಿಯಾಗ್ತಾರೋ, ಕಷ್ಟದಲ್ಲೂ ಮತ್ತು ಸುಖದಲ್ಲೂ ಕೂಡ ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಕೊಡ್ತಾರಲ್ಲ, ಭರವಸೆ ಕೊಡ್ತಾರಲ್ಲ, ಅವ್ರು ಮಾತ್ರ ನಮ್ಮವರು ಅಂತಕ್ಕಂಥ ಫೀಲು ಈ ಮನಸ್ಸಲ್ಲಿ ಹುಟ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನು ಅಂದ್ರೆ, ಈ ಬರ್ತಡೇನ ಯಾಕೆ ಇಷ್ಟು ವಿಜೃಂಭಣೆಯಿಂದ ಪ್ರತಿಯೊಬ್ರು ಏನೋ ಒಂದು ಒಂದು ಖುಷಿ, ಅದಂದ್ರೆ ಏನೋ ಒಂಥರ ಖುಷಿ. ಆ ಖುಷಿ ಯಾಕು ಅಂತ ಹೇಳಿದ್ರೆ, ಒಂದ್ ಮಗು ಹುಟ್ಬೇಕಾದ್ರೆ ಒಂದು ಮಗು ಹತ್ತಿರ್ತಕ್ಕಂಥ ಸಂದರ್ಭದಲ್ಲಿ ತಾಯಿ ನಕ್ಕಿರುವಂತಹ ಯಾವುದಾದ್ರೂ ಒಂದು ಮೂಮೆಂಟ್ ಇದ್ದು ಅಂದ್ರೆ ಅದೇ ಜನ್ಮದಿನ. ಮತ್ತು ಯಾವ ಕ್ಷಣದಲ್ಲೂ ಕೂಡ ಮಗು ಅಳ್ಬೇಕಾದ್ರೆ ತಾಯಿ ನಕ್ಕದ ಹಿಸ್ಟ್ರಿನೇ ಇರಲ್ಲ. ಮಗು ಅಳ್ತಿದೆ ಅಂದ್ರೆ ತಾಯಿನೂ ಕೂಡ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮಗು ಹತ್ತಂತ ಸಂದರ್ಭದಲ್ಲಿ ತಾಯಿ ನಕ್ಕಿರ್ತಕ್ಕಂಥ ಕ್ಷಣ ಯಾವುದು ಅಂದ್ರೆ ಅದು ಹುಟ್ಟುಹಬ್ಬ. ಅದಕ್ಕೆ ಆ ಹುಟ್ಟುಹಬ್ಬನ ಸ್ಪೆಷಲ್ ಆಗಿ ಆಚರಣೆ ಮಾಡ್ತಾರೆ. ಇಷ್ಟು ಹೇಳಿಕ್ಕೆ ಇಷ್ಟಪಡ್ತಾ ಒಂದ್ ಎರಡ್ ಲೈನ್ ಹಾಡಂತ ಹೇಳಿದಾರೆ ಸೀನಿಯರ್, ಅವ್ರಿಗೆ ಅವ್ರ ಮಾತಿಗೆ ರೆಸ್ಪೆಕ್ಟ್ ಮಾಡಿ ಆ, ಒಂದೆರಡು ಲೈನ್ ಹೇಳ್ತಾ ಇದ್ದೀನಿ.
Background music.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. Thank you.
When, when I see you dancing, I know you're a ten. It's some kind of magic. We both know it right away. I came here to party, don't want it to end. Getting real ecstatic. We both know it right away. I can't seem to deal with this. You try so hard to pull me in. I can hear the party, don't want it to end. Getting real ecstatic.
Thank you, thank you so much.